ಒಂದು ಇನ್ಸ್ಪಿರೇಷನ್ ಇರಬೇಕಂತ ಹೇಳ್ತಾರೆ. But I believe when you surrounded by good people with you, when you surrounded with good hearted people, ಒಳ್ಳೆ ಕೆಲಸ ಬರುತ್ತೆ, ಒಳ್ಳೆ ಮ್ಯೂಸಿಕ್ ಬರುತ್ತೆ. In that way I been blessed with a great director and a great team. Especially Sheelam, I think I would describe you as with a lot of patience you had over the last 3 years, and ಇದು ಬಂದ್ಬಿಟ್ಟು ನಿಮ್ಮ first screen presence on film material. And ನಾವು ರಾಮ್ ಮೂವೀಸ್ ಮಿಸ್ಟರ್ ರಮೇಶ್ ಸರ್ಗೆ ತುಂಬ thanks for blessing us with this film. Moksha and Satvika, you all really performed so well. It was great scoring music to you all on screen, and ನಮ್ಮ Santosh sir has brought life to the entire cinema. Very loving director, very kind director. ಇದನ್ನೆಲ್ಲ ಅವರೇ ಹೇಳ್ಕೊಟ್ರು ಈ ಥರ ಮಾತಾಡಬೇಕಂತ. ಸೊ ಅಷ್ಟು ಗೈಡ್ ಮಾಡ್ತಾರೆ ನನ್ನನ್ನು ಲೈಫಲ್ಲಿ. So anyways, jokes apart, I love you very much and we are very happy that the song is out today. Thanks to Sanjay Hegde. Suni sir, lyrics ಇಷ್ಟ ಆಯ್ತಾ ಎಲ್ರಿಗೂ? Awesome, awesome. Mainly I would like to thank some musician friends in my life. ನಮ್ಮ ಚೇತನ್ ನಾಯಕ್ ಕೂಡ ಬಂದಿದ್ದಾರೆ ಇವತ್ತು. He is a musical supervisor. He takes care of all our recordings. And some of the names that I want to mention, Mr. George Thomas. ಇವರೆಲ್ಲ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ದಾರೆ ಈ ಸಿನಿಮಾಗೆ. They really need to get the due respect. And Chetan Nayak, George Thomas, Prakash, my engineer, Nikshep Gowda, is from Mangalore, Neetu, Buttu sir, ಮತ್ತು ಲೈನಲ್ ಜೂಡ್. ಇನ್ನೊಂದು ವೆರಿ ಸ್ಪೆಷಲ್ ವಿಷಯ ಏನಂದರೆ, my dad is played the solo violin. ನಮ್ಮಪ್ಪ ಸೋಲೋ ವೈಲಿನ್ ನುಡಿಸಿದ್ದಾರೆ ಈ ಸಾಂಗಿಗೆ. ಚಿಕ್ಕ ವಯಸ್ಸಿಂದ I used to ask ಈ ಎಕ್ಸ್ಕ್ಯೂಸ್ ಮೀ ಮೂವಿ ಮತ್ತು H2Oದಲ್ಲಿ ಎಲ್ಲ ಅವ್ರು ಬರ್ಸಿದ್ದಾರೆ. I used to wonder when ಆ ಆಪರ್ಚುನಿಟಿ ನನ್ಗೆ ಬರುತ್ತೆ ಅಂತ ನನ್ನ ಲೈಫಲ್ಲಿ. ಇವತ್ತು ನಮ್ಮ ಸಾಂಗಿಗೆ ಅವರು he's played the violin. I very thankful. ನಮ್ಮ ತಮ್ಮ ಜಾರೆಡ್ ಸ್ಯಾಂಡಿ ಕೂಡ ವಿಡಿಯೋದಲ್ಲಿ ಫೀಚರ್ ಆಗಿದ್ದಾರೆ. Thanks to him, thanks to all my fans, thanks to everybody. Thank you
ಎಷ್ಟು ಸಾಂಗ್ ಎಷ್ಟು ಸಮಯ ತಗೊಂಡ್ರಿ ಸಾಂಗ್ ಕಂಪೋಸ್ ಮಾಡೋದು?
sir. Actually one ಟೇಕಲ್ಲೇ ಈ ಸಾಂಗ್ ರೆಡಿ ಮಾಡಿದ್ರು. ಒನ್ ಟೇಕ್ ಅಂದರೆ ಒನ್ ಟ್ಯೂನ್ ಕಳ್ಸಿದ ತಕ್ಷಣ ಅವ್ರು ಓಕೆ ಅಂತ ಹೇಳಿದ್ರು.
ಫಸ್ಟ್ ಟ್ಯೂನೇ ಓಕೆ ಆಗುತ್ತೆ.
ಫಸ್ಟ್ ಟ್ಯೂನ್ ಅಂತ, ಫಸ್ಟ್ ಟ್ಯೂನೇ ಓಕೆ ಮಾಡಿದ್ರು ಸರ್. ಯಾ,
ಎಷ್ಟು ಸಾಂಗ್ಸ್ ಇದೆ?
5 ಸಾಂಗ್ ಇದೆ ಸರ್ ಸಿನಿಮಾದಲ್ಲಿ.
ಏನಲ್ಲಿ ವೈಲಿನ್ ಆಗಲಿ ಮತ್ತೆ ಕೀಬೋರ್ಡ್ ಅದು ಬೇರೆ ಒಂದಿದೆ, ಎಲ್ಲ ಲೈವ್ ಕ್ಯಾರಿ ಮಾಡಿ.
ಎಲ್ಲದನ್ನು ಲೈವ್ ಮಾಡಿದ್ದೀವಿ, ಎಲ್ಲದನ್ನು. That is one thing that I love, because ನಾವು ಎಲ್ಲೋದ್ರೂ ಕೂಡ, ಚೆನ್ನೈ, ಬಾಂಬೆ ಎಲ್ಲೋದ್ರೂ ಕೂಡ ನಮ್ಮ ಕಮ್ಯುನಿಟಿ, ನಮ್ಮ ಕರ್ನಾಟಕ ಮ್ಯೂಸಿಷಿಯನ್ಸ್ಗೆ I make sure everybody gets their due job done. ಇಲ್ಲಿಂದ ಬ್ಯಾಂಗ್ಳೂರ್ ಸ್ಟ್ರಿಂಗ್ ಎನ್ಸೆಂಬಲ್ ಇರಲಿ, ಪರ್ಕಷನ್ ಟೀಮ್ಸ್ ಇರಲಿ, it's nice. I am very thankful to them.
ಅವ್ರು ಹಾಕಿರೋ ಎಫರ್ಟ್, ನಮ್ಮದು ಬರೀ ಐಡಿಯಾ ಅಷ್ಟೇ. ಅವ್ರು ಬಂದು ನುಡ್ಸಿರೋದು, ಅವ್ರ time is what we are all seeing today on screen. Thank you sir.
ಎಷ್ಟನೇ ಹಾಡು?
4 ಆಲ್ಬಮ್ಸ್ ಮಾಡಿದ್ದೀವಿ. 4 ಅಲ್ವಾ? ಅಲ್ಮೇಲಮ್ಮ, ಚಮಕ್, ಸಖತ್. ಈಗ
ಅದ್ ಯಾಕೆ ನಿಮ್ ಕಾಂಬಿನೇಷನ್ ರಿಪೀಟ್ ಆಗ್ತಾ ಇರುತ್ತಲ್ಲ?
ನಾನು ಬಿಡಲ್ಲ ಅವ್ರನ್ನ.
ನೀವು ಬಿಡಲ್ವೋ ಅವ್ರು ಬಿಡಲ್ವೋ?
ಇಲ್ಲ, ನಾನು ಬಿಡಲ್ಲ ಅವ್ರನ್ನ.
ನೀವು ಬಿಡಲ್ಲ. ಸೂಪರ್, ಕಂಗ್ರ್ಯಾಚುಲೇಷನ್ಸ್, ತುಂಬಾ ಒಳ್ಳೇದಾಗ್ಲಿ.
Thank you, thank you, thank you.
ಸಾಂಗ್ ಅದ್ಭುತವಾಗಿದೆ. Santosh sir, over to you. ಹಾ, ಹೌದು, ಕರೆಕ್ಟ್ ಸರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ನನ್ನ ಫ್ರೆಂಡ್ ಕ್ಯಾಮ್ರಾಮನ್ ವಿಲಿಯಂ ಡೇವಿಡ್ಗೆ thanks ಹೇಳಬೇಕು, ಯಾಕಂದರೆ.